ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಗೃಹಲಕ್ಷ್ಮಿ ಯೋಜನೆಯ ನಾಲ್ಕನೇ ಕಂತಿನ ಹಣಕ್ಕೋಸ್ಕರ ಯಾರೆಲ್ಲ ವೆಯ್ಟ್ ಮಾಡ್ತಿರಲ್ಲ ಅವ್ರಿಗೆಲ್ಲ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಯಾಕೆ ಅಂತಂದ್ರೆ ಗೃಹಲಕ್ಷ್ಮಿ ಯೋಜನೆಯ ನಾಲ್ಕನೇ ಕಂತಿನ ಹಣ ಬಿಡುಗಡೆ ಮಾಡಿದ್ದಾರೆ. ಸುಮಾರು ಜನರಿಗೆ ಆಲ್ರೆಡಿ ಬಂದಿದೆ, ನಿಮ್ಗೆ ಪ್ರೂಫ್ನು ಸಮೇತ ತೋರಿಸ್ತೀನಿ. ಮತ್ತೊಂದು ಇಂಪಾರ್ಟೆಂಟ್ ಆಗಿ ಯಾರ ಹತ್ರ ಎಲ್ಲ ರೇಷನ್ ಕಾರ್ಡ್ ಇದೆ ಅವರು ಈ ಒಂದು ಕೆಲಸವನ್ನು ಕಡ್ಡಾಯವಾಗಿ ಮಾಡಲೇಬೇಕು. ಇಲ್ಲಾಂದ್ರೆ ನಿಮ್ಗೆ ಮುಂದಿನ ದಿನಗಳಲ್ಲಿ gruha lakshmi ಹಣ ಸಿಗೋದಿಲ್ಲ, ಅನ್ನಭಾಗ್ಯ ಯೋಜನೆ ಹಣ ಸಿಗೋದಿಲ್ಲ, ಮತ್ತೆ ಅಕ್ಕಿನೂ ಕೂಡ ಸಿಗೋದಿಲ್ಲ. ಅದು ಏನ್ ಕೆಲಸ, ಅದನ್ನ ಯಾಕೆ ಮಾಡಿಸ್ಬೇಕು ಅದ್ರ ಬಗ್ಗೆನೂ ಕೂಡ ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ಅದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ, ಆಲ್ ಅನ್ನುವಂಥ ಆಪ್ಷನ್ ಸೆಲೆಕ್ಟ್ ಕೊಡಿ. ಈ ವಿಡಿಯೋಗೆ ಒಂದು ಲೈಕ್ ಅನ್ನ ಕೊಡಿ ಸ್ನೇಹಿತರೆ. ಮೊದಲನೇದಾಗಿ ಗೃಹಲಕ್ಷ್ಮಿ ಯೋಜನೆಯ ನಾಲ್ಕನೇ ಕಂತಿನ ಹಣಕ್ಕೋಸ್ಕರ ಯಾರೆಲ್ಲ ವೆಯ್ಟ್ ಮಾಡ್ತಾ ಇದ್ರೆ ಅವ್ರಿಗೆಲ್ಲ ಒಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಯಾಕೆ ಅಂತಂದ್ರೆ ನಾಲ್ಕನೇ ಕಂತಿನ ಹಣವನ್ನು ಬಿಡುಗಡೆ ಮಾಡಿದೆ ಸರ್ಕಾರ. ಸೊ ಇಲ್ಲಿ ಸುಮಾರು ಜನರಿಗೆ ಈ ಒಂದು ನಾಲ್ಕನೇ ಕಂತಿನ ಹಣ ಬರ್ತಾ ಇರುವಂತದ್ದು. ಇದಿನ್ನು ಆರಂಭಿಕ ಹಂತವಾಗಿ ಸ್ವಲ್ಪ ಜನರಿಗೆ ಮಾತ್ರ ಬಂದಿರುವಂತದ್ದು. ಸೊ ಇನ್ನು ಮೇಲಿಂದ ಎಲ್ಲರಿಗೂ ಕೂಡ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ಇನ್ನು ಮತ್ತೊಂದು ಗುಡ್ ನ್ಯೂಸ್ ಇರುವಂತದ್ದು ಏನಪ್ಪಾ ಅಂತಂದ್ರೆ ಇಲ್ಲಿ ಒಂದು ಕಂತಿನ ಹಣನೂ ಕೂಡ ಯಾರಿಗೆ ಬಂದಿರ್ಲಿಲ್ಲ ಅವರಿಗೆ ಒಟ್ಟಿಗೆನೆ 8,000 ರೂಪಾಯಿ ಹಣ ಬಂದಿರೋದು ಉಂಟು. ಇಲ್ಲಿ ನಿಮ್ಗೆ ಸ್ಕ್ರೀನ್ ಶಾಟ್ ಅನ್ನು ತೋರಿಸ್ತಾ ಇದ್ದೀನಿ. ಇಲ್ಲಿ ಸಬ್ಸ್ಕ್ರೈಬರ್ ಒಬ್ರು ಇಲ್ಲಿ ಕಾಮೆಂಟ್ ಮಾಡಿ ತಿಳಿಸಿದ್ದಾರೆ, ಒಟ್ಟಿಗೆ ನಮಗೆ 8,000 ರೂಪಾಯಿ ಅಂದ್ರೆ ಒಟ್ಟಿಗೆ 4 ಕಂತಿನ ಹಣ ಬಂದಿದೆ ಅಂತ ಇಲ್ಲಿ ಕಾಮೆಂಟ್ ಮಾಡಿ ತಿಳಿಸಿದ್ದಾರೆ. ಸೊ ಯಾರಿಗೆ ಒಂದು ಕಂತಿನ ಹಣನೂ ಕೂಡ ಬಂದಿರ್ಲಿಲ್ಲ ಅವರಿಗೂ ಕೂಡ ಇಲ್ಲಿ 8,000 ರೂಪಾಯಿ ಹಣ ಒಟ್ಟಿಗೆ ಬಂದಿರೋದು ಉಂಟು. ನಾಲ್ಕನೇ ಕಂತಿನ ಹಣವನ್ನು ಸರ್ಕಾರ ಬಿಡುಗಡೆ ಮಾಡಿದೆ. ಇನ್ನು 15ರಿಂದ 20 ದಿನಗಳ ಒಳಗಡೆ ಅಥವಾ 25 ದಿನಗಳ ಒಳಗಡೆ ಈ ಒಂದು ನಾಲ್ಕನೇ ಕಂತಿನ ಹಣ ಎಲ್ಲರ ಅಕೌಂಟ್ಗೆ, ಅಂದರೆ ಅರ್ಜಿ ಸಲ್ಲಿಸಿದಂತ ಎಲ್ಲರ ಒಂದು ಅಕೌಂಟ್ಗೆ ಸೊ ಬರುತ್ತೆ. ಸೊ ಓಕೆನಾ. ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಕ್ಯಾಂಪ್ ನಡೀತಾ ಇದೆ. ಕ್ಯಾಂಪ್ಗೆ ಯಾರೆಲ್ಲ ಹೋಗ್ಬೋದು ಅಂದ್ರೆ ಯಾರಿಗೆ ಗೃಹಲಕ್ಷ್ಮಿ ಯೋಜನೆಯ ಹಣದಲ್ಲಿ ಹಣ ಬರೋದ್ರಲ್ಲಿ ಏನೇ ತೊಂದರೆ ಇತ್ತು ಅಂತಂದ್ರೆ, ಸೊ ಯಾರಿಗೆ 1, 2 ಮತ್ತೆ 3ನೇ ಕಂತಿನ ಹಣ ಬಂದಿಲ್ಲ ಅಂತಂದ್ರೆ ಅವರು ಗೃಹಲಕ್ಷ್ಮಿ ಯೋಜನೆಯ ಕ್ಯಾಂಪ್ಗೆ ಹೋಗಿ ಸಮಸ್ಯೆಗಳನ್ನ ಪರಿಹರಿಸ್ಕೋಬಹುದು. ನಿಮ್ಗೆ ಏನಾದ್ರು ಒಂದ್ ವೇಳೆ ಒಂದನೇ ಅಂದ್ರೆ ಮೊದಲನೇ ಕಂತಿನ ಹಣ ಬಂದು 2 ಮತ್ತೆ 3ನೇ ಕಂತಿನ ಹಣ ಬಂದಿಲ್ಲ ಅಂತಂದ್ರೆ ನೀವು ಕೂಡ ಹೋಗ್ಬೋದು. ಅಥವಾ ನಮ್ಗೆ ಎರಡನೇ ಕಂತಿನ ಹಣ ಬಂತು, ಮೂರನೇ ಕಂತಿನ ಹಣ ಬಂದಿಲ್ಲ ಅಂತಂದ್ರು ಕೂಡ ನೀವು ಹೋಗ್ಬೋದು. ಸೊ ಅಥವಾ ನಿಮ್ಗೇನಾದ್ರೂ 3 ಕಂತಿನ ಹಣ ಬಂದಿಲ್ಲ ಅಂತಂದು ಅಂದ್ರೆ ಒಂದು ಕಂತಿನ ಹಣನೂ ಕೂಡ ಬಂದಿಲ್ಲ ಅಂತಂದ್ರೆ ನೀವು ಕೂಡ ಆ ಕ್ಯಾಂಪ್ಗೆ ಹೋಗಿ ಸಮಸ್ಯೆಗಳನ್ನ ಬಗೆಹರಿಸ್ಕೋಬಹುದು. ಒಂದ್ ವೇಳೆ ನಿಮ್ಗೇನಾದ್ರೂ 3 ಕಂತಿನ ಹಣ ಬಂದಿದೆ, ನಾಲ್ಕನೇ ಕಂತಿನ ಹಣ ಬಂದಿಲ್ಲ ಅಂತಂದ್ರೆ ನೀವು ಹೋಗೋದಕ್ಕೆ ಹೋಗ್ಬೇಡಿ. ಯಾಕಂದ್ರೆ ಇನ್ನು ನಾಲ್ಕನೇ ಕಂತಿನ ಹಣ ಇನ್ನು ಇವಾಗ ಬಿಡುಗಡೆ ಮಾಡಿರುವಂತದ್ದು, ಕೆಲವು ದಿನಗಳ ಹಿಂದೆ ಬಿಡುಗಡೆ ಮಾಡಿರುವಂತದ್ದು. ಸೊ ಹಾಗಾಗಿ ಇನ್ನೂ ಕೂಡ ಬರೋದಕ್ಕೆ ಇದು ಸ್ಟಾರ್ಟಿಂಗ್ ಸ್ಟೇಜ್ ಅಂತಾನೆ ಹೇಳ್ಬೋದು, ಸ್ಟಾರ್ಟಿಂಗ್ ದಿನಗಳಂತಾನೆ ಹೇಳ್ಬೋದು, ಮೊದಲ ಹಂತದ ಒಂದು ದಿನಗಳಂತಾನೆ ಹೇಳ್ಬೋದು. ಇನ್ಮೇಲೆ ಯಾರಿಗೆ ಮೂರನೇ ಕಂತಿನ ಹಣ ಯಾರಿಗೆ ರೆಗ್ಯುಲರ್ ಆಗಿ ಬಂದಿರುತ್ತೆ ಸೊ ಅವ್ರಿಗೆಲ್ಲನೂ ಕೂಡ ಇಲ್ಲಿ ನಾಲ್ಕನೇ ಕಂತಿನ ಹಣ ಬರುತ್ತೆ. ಸೊ ಯಾರು ಮೂರನೇ ಕಂತಿನ ಹಣದವರೆಗೂ ಯಾರಿಗೆಲ್ಲ ಬಂದಿದೆ ನಾಲ್ಕನೇ ಕಂತಿನ ಹಣಕ್ಕೋಸ್ಕರ ಅಲ್ಲಿ ಹೋಗುವಂತ ಅವಶ್ಯಕತೆ ಇಲ್ಲ. ಯಾರಿಗೆ 3 ಕಂತಿನ ಹಣನೂ ಬಂದಿಲ್ಲ ಅಥವಾ ಒಂದು ಕಂತಿನ ಹಣ ಬಂದ್ಮೇಲೆ ಅಂದ್ರೆ ಮೊದಲನೇ ಕಂತಿನ ಹಣ ಬಂದ್ಮೇಲೆ 2 ಮತ್ತೆ 3ನೇ ಕಂತಿನ ಹಣ ಯಾರಿಗೆ ಬಂದಿಲ್ಲ ಅಂತವ್ರು ಭೇಟಿ ನೀಡಿ, ಅಥವಾ ಒಂದು ಕಂತಿನ ಹಣನೂ ಕೂಡ ಯಾರಿಗೆ ಬಂದಿಲ್ಲ ಅಂತವ್ರು ಕೂಡ ಭೇಟಿ ನೀಡಬಹುದು ಕ್ಯಾಂಪ್ಗೆ. ಮತ್ತೆ ಇಲ್ಲಿ ತುಂಬಾ ಜನ ಗಾಬರಿ ಆಗ್ತಾರೆ, ನಮ್ಗೆ ನಾಲ್ಕನೇ ಕಂತಿನ ಹಣ ಬಿಡುಗಡೆ ಆಗಿದೆ ಅಂತೆ, ಆದ್ರೂ ಕೂಡ ನಮ್ಗೆ ಇದುವರೆಗೂ ಕೂಡ ಅಂದ್ರೆ ಹಣ ಬಂದಿಲ್ಲ ಅಂತ ತುಂಬಾ ಜನ ಗಾಬರಿ ಆಗ್ತಾರೆ. ನೋಡಿ, ಇನ್ನು ನಾಲ್ಕನೇ ಕಂತಿನ ಹಣ ಇವಾಗ ಬಿಡುಗಡೆ ಆಗಿರುವಂತದ್ದು. ಯಾರಿಗೆ ಮೂರನೇ ಕಂತಿನ ಹಣದವರೆಗೂ ಯಾರಿಗೆ ಕರೆಕ್ಟ್ ಆಗಿ ಬಂದಿರುತ್ತೆ ನೋಡಿ, ಅವರೆಲ್ಲ ಏನು ಟೆನ್ಷನ್ ಮಾಡ್ಕೋಬೇಡಿ. ಸೊ ನಿಮ್ಗೆ ಹಣ ಬರುತ್ತೆ. ಸೊ ಒಂದ್ ವೇಳೆ ನಿಮ್ಗೆ ಒಂದರಿಂದ ಮೂರನೇ ಕಂತಿನ ಹಣ ಬರೋದ್ರಲ್ಲಿ ಏನು ವ್ಯತ್ಯಾಸ ಆಗಿತ್ತು ಅಂತಂದ್ರೆ ನೀವು ಕ್ಯಾಂಪ್ಗೆ ಹೋಗಿ, ಮೂರನೇ ಕಂತಿನ ಹಣದವರೆಗೂ ಯಾರಿಗೆ ಕರೆಕ್ಟ್ ಆಗಿ ಬಂದಿರುತ್ತೆ ಅವರೆಲ್ಲ ಕ್ಯಾಂಪ್ಗೆ ಹೋಗುವಂತ ಅವಶ್ಯಕತೆ ಇರೋದಿಲ್ಲ, ಏನು ತೊಂದರೆ ಇರೋದಿಲ್ಲ. ನಿಮ್ಗೆ ನಾಲ್ಕನೇ ಕಂತಿನ ಹಣ ಇನ್ನು ಸ್ವಲ್ಪ ದಿನಗಳು ಕಳೆದ್ರೆ ಖಂಡಿತವಾಗ್ಲೂ ಬರುತ್ತೆ. ಹಣ ಬಂದಿದ್ರೆ ನಿಮ್ಮ ಮೊಬೈಲ್ಗೆ ಮೆಸೇಜ್ ಬರುತ್ತೆ, SMS ಬರುತ್ತೆ, ಮತ್ತೆ ನಿಮ್ಮ ಬ್ಯಾಂಕ್ ಅಕೌಂಟ್ ಅಲ್ಲಿ ಎಂಟ್ರಿ ಆಗಿರುತ್ತೆ. ಅದು ಬಿಟ್ಟು ನೀವು gruha lakshmi yojana ಸ್ಟೇಟಸ್ ಅನ್ನು ಕೂಡ ಚೆಕ್ ಮಾಡ್ಕೋಬಹುದು, ಅದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಮತ್ತೆ DBT Karnataka app ಅಲ್ಲೂ ಕೂಡ ನೀವು ಚೆಕ್ ಮಾಡ್ಕೋಬಹುದು, ಅದ್ರ ಬಗ್ಗೆನೂ ಕೂಡ ತಿಳಿಸ್ಕೊಟ್ಟಿದ್ದೀನಿ. ಈ ಒಂದು ಆಪ್ ಅಲ್ಲಿ ಮತ್ತೆ ವೆಬ್ಸೈಟ್ ಅಲ್ಲಿ ನೀವು ಚೆಕ್ ಮಾಡಬೇಕು ಅಂದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಹೇಗೆ ಚೆಕ್ ಮಾಡೋದು ಅಂತ ಒಂದು ವಿಡಿಯೋನ ನೋಡಿ ನೀವು ಚೆಕ್ ಮಾಡ್ಕೋಬಹುದಾಗಿರುತ್ತೆ. ಸೊ ಇದಿಷ್ಟು ನಾಲ್ಕನೇ ಕಂತಿನ ಹಣದ ಬಗ್ಗೆ. ಇನ್ನು ರೇಷನ್ ಕಾರ್ಡ್ ಇರುವಂತವ್ರು ಪ್ರತಿಯೊಬ್ರು ಕೂಡ ಈ ಒಂದು ಕೆಲಸವನ್ನು ಕಡ್ಡಾಯವಾಗಿ ಮಾಡಲೇಬೇಕು ಡಿಸೆಂಬರ್ ಒಳಗಡೆ. ಇಲ್ಲಾಂದ್ರೆ ನಿಮ್ಗೆ ಮುಂದಿನ ದಿನಗಳಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಹಣ, ಅನ್ನಭಾಗ್ಯ ಯೋಜನೆಯ ಅಕ್ಕಿ ಮತ್ತೆ ಅನ್ನಭಾಗ್ಯ ಯೋಜನೆಯ ಹಣನೂ ಕೂಡ ಬರದೇ ಇರುವಂತ ಸಾಧ್ಯತೆ ಇರುವಂತದ್ದೇ, ನಿಮ್ಗೆ ಕ್ಯಾನ್ಸಲ್ ಆಗುವಂತ ಸಾಧ್ಯತೆ ಇರುತ್ತೆ. ಏನು ಆ ಒಂದು ಕೆಲಸ ಏನು ಕಡ್ಡಾಯವಾಗಿ ಮಾಡ್ಲೇಬೇಕಾಗಿರೋದು ಏನು ಅಂತ ನೋಡೋದಾದ್ರೆ, ನಿಮ್ಮ ಒಂದು ಆಧಾರ್ ಕಾರ್ಡ್ಗೆ ನಿಮ್ಮ ಮನೆಯಲ್ಲಿರುವಂತ ಎಲ್ಲಾ ಸದಸ್ಯರ ಒಂದು eKYC ನ ಅಪ್ಡೇಟ್ ಮಾಡಿಸ್ಬೇಕು. ಅಂತಂದ್ರೆ eKYC ಅಂದ್ರೆ ಸಿಂಪಲ್, ನಿಮ್ಮ ಒಂದು ರೇಷನ್ ಕಾರ್ಡ್ಗೆ ನಿಮ್ಮ ಮನೆಯಲ್ಲಿರುವ ಅಂದ್ರೆ ರೇಷನ್ ಕಾರ್ಡಿನಲ್ಲಿರುವಂತಹ ಎಲ್ಲಾ ಸದಸ್ಯರ ಹೆಸರು ಇರುತ್ತೆ ನೋಡಿ, ಆ ಒಂದು ಹೆಸರಿನ ಜೊತೆಯಲ್ಲಿ ಅವರ ಒಂದು ಆಧಾರ್ ಕಾರ್ಡ್ಗಳನ್ನ ಲಿಂಕ್ ಮಾಡಿಸ್ಬೇಕು. ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ ರೇಷನ್ ಕಾರ್ಡ್ಗೆ ಆಧಾರ್ ಕಾರ್ಡ್ ಅನ್ನ ಲಿಂಕ್ ಮಾಡಿಸುವಂತದ್ದು, ಇದನ್ನೇ eKYC ಅಂತ ಕರೀತಾರೆ. eKYC ಅನ್ನು ನೀವು ರೇಷನ್ ಕಾರ್ಡ್ಗೆ ಮಾಡಿಸ್ಬೇಕು. ಇಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ನಿಮ್ಗೆ ಗೃಹಲಕ್ಷ್ಮಿ ಯೋಜನೆಯಿಂದ ಬರುವಂತಹ ಹಣ ಮತ್ತೆ ಅನ್ನಭಾಗ್ಯ ಯೋಜನೆಯ ಹಣ ಕ್ಯಾನ್ಸಲ್ ಆಗುವಂತ ಸಾಧ್ಯತೆ ಇರುತ್ತೆ, ಅಥವಾ ರೇಷನ್ ಕಾರ್ಡ್ ಕೂಡ ಕ್ಯಾನ್ಸಲ್ ಆಗುವಂತ ಸಾಧ್ಯತೆ ಇರುತ್ತೆ. ಸೊ ಆದ್ರಿಂದ ಒಂದು eKYC ಅನ್ನ ಮಾಡಿಸಿ. ಎಲ್ಲಿ ಮಾಡಿಸ್ಬೇಕು ಅಂತ ನೀವು ಕೇಳ್ತಿರ್ಬೋದು, ನಿಮ್ಮ ಹತ್ತಿರದಲ್ಲಿರುವಂತಹ ನ್ಯಾಯಬೆಲೆ ಅಂಗಡಿ, ನೀವು ಅಕ್ಕಿಯನ್ನ ಪಡಿತಿರಲ್ಲ ನ್ಯಾಯಬೆಲೆ ಅಂಗಡಿ ಅಥವಾ ಗೃಹಲಕ್ಷ್ಮಿ ಯೋಜನೆ ಕ್ಯಾಂಪಲ್ಲೂ ಕೂಡ ನೀವು eKYC ಅನ್ನ ಅಪ್ಡೇಟ್ ಮಾಡಿಸ್ಬೋದು. ಸೊ ನಮ್ಗೆ eKYC ಆಗಿದ್ಯಾ ಇಲ್ವಾ ಅಂತ ಚೆಕ್ ಮಾಡ್ಕೊಳ್ಳೋದು ಹೇಗೆ ಅಂತ ನಿಮ್ಗೆ ಗೊತ್ತಿಲ್ಲ ಅಂತಂದ್ರೆ, ಸೊ ಅದ್ರ ಬಗ್ಗೆ ಒಂದು ಸಪರೇಟ್ ಆಗಿ ವಿಡಿಯೋ ಮಾಡಿ ತಿಳಿಸ್ಕೊಟ್ಟಿದ್ದೀನಿ. ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಕೊಟ್ಟಿರ್ತೀನಿ, eKYC ಮಾಡುವುದು, eKYC check ಮಾಡುವುದು ಹೇಗೆ ಅಂತ ಅಲ್ಲಿ ಒಂದು ಲಿಂಕ್ ಕೊಟ್ಟಿರ್ತೀನಿ. ಆ ಲಿಂಕ್ ಅನ್ನು ಕ್ಲಿಕ್ ಮಾಡಿದ್ರೆ eKYC check ಮಾಡೋದು ಹೇಗೆ ಅಂತ ನಿಮ್ಗೆ ಅಲ್ಲಿ ಬರುತ್ತೆ. ಸೊ ಓಕೆನಾ, ಸೊ ಅಲ್ಲಿ ನೀವು ಚೆಕ್ ಮಾಡ್ಕೋಬಹುದು. ಆಗಿದ್ರೆ ಸೊ ಓಕೆ, ನೀವು ಮತ್ತೆ ಮಾಡಿಸೋಂತ ಅವಶ್ಯಕತೆ ಇಲ್ಲ. ನಿಮ್ದೇನಾದ್ರೂ eKYC ಆಗಿಲ್ಲ ಅಂತಂದ್ರೆ eKYC ಅನ್ನ ಮಾಡಿಸ್ಬೇಕಾಗುತ್ತೆ. ಮತ್ತೆ ಕರ್ನಾಟಕವನ್ನು ಗ್ರಾಮವನ್ನು ಬಾಪೂಜಿ ಸೇವಾ ಕೇಂದ್ರ ಗ್ರಾಮವನ್ನು ಈ ಒಂದು ಸೇವಾ ಕೇಂದ್ರಗಳಲ್ಲೂ ಕೂಡ eKYC ಅನ್ನ ಅಪ್ಡೇಟ್ ಮಾಡಿ ಕೊಡ್ತಾರೆ, ನೀವು ಅಲ್ಲಿನೂ ಕೂಡ ಮಾಡಿಸಬಹುದಾಗಿರುತ್ತೆ. ಇದಿಷ್ಟು ಈ ವಿಡಿಯೋ ಇನ್ಫಾರ್ಮೇಶನ್ ಆಗಿದೆ ಸ್ನೇಹಿತರೆ. ಗೃಹಲಕ್ಷ್ಮಿ ಕ್ಯಾಂಪ್ಗೆ ಯಾರಾದ್ರೂ ವಿಸಿಟ್ ಅನ್ನ ಮಾಡಿದ್ರೆ, ಅಂದ್ರೆ ಯಾರಾದ್ರೂ ಹೋಗಿದ್ರೆ ಗೃಹಲಕ್ಷ್ಮಿ ಕ್ಯಾಂಪ್ಗೆ ಕಾಮೆಂಟ್ ಮಾಡಿ ತಿಳಿಸಿ, ಅಲ್ಲಿ ಏನು ಸೇವೆ ನಿಮ್ಗೆ ಸಿಕ್ತು, ಪರಿಹಾರ ಸಿಗ್ತಾ ಇಲ್ವಾ ಅನ್ನೋದನ್ನ ಕಾಮೆಂಟ್ ಮಾಡಿ ತಿಳಿಸಿ. ಮುಂದಿನ ಇನ್ಫಾರ್ಮೇಶನ್ ವಿಡಿಯೋ ಸಿಗ್ತೀನಿ. ಅಲ್ಲಿವರೆಗೂ thank you so much, thank you for watching.